ನಮಸ್ತೆ. ಇವತ್ತಿಂದ ನಾವು ಓದ್ತಾ ಇರುವಂತಹ ಹೊಸ ಪುಸ್ತಕದ ಹೆಸರು, ಹೊಸ ಪುಸ್ತಕನ ನಾನು ಇವತ್ತಿಂದ ಓದ್ತಾ ಇದ್ದೀವಿ. ಆ್ಯಂಡ್ ಈ ಪುಸ್ತಕದ ಬಗ್ಗೆ, ಈ ಪುಸ್ತಕದ ಹೆಸರು ನಾನು ನಿಮಗೆ ಹೇಳ್ತೀನಿ. ಆ್ಯಂಡ್ ಎಷ್ಟು ಬುಕ್ ಹೆಸರೇ ಎಷ್ಟು ಚೆನ್ನಾಗಿದೆ ಅಂತ ನಿಮಗೆ ಗೊತ್ತಾಗುತ್ತೆ. ಒಂದು ಹಾಡಿದೆ ಇದು, ಓಕೆ. ಆ್ಯಂಡ್ ನಾವು ಎಲ್ಲರೂ ಹೇಳಲೇಬೇಕಾಗಿರುವಂತಹ ಒಬ್ರಿಗೆ ನಾವು ಹೇಳಲೇಬೇಕಾಗಿರುವಂತಹ ಕೃತಜ್ಞತೆ, ಅಂದರೆ ಒಬ್ರಿಗೆ ನಾವು ಈ ಕೃತಜ್ಞತೆ ಹೇಳಲೇಬೇಕು. ಆ ಕೃತಜ್ಞತೆ ಯಾವುದು, ಯಾರಿಗೆ ಆ ಕೃತಜ್ಞತೆ ಹೇಳಬೇಕು ಅಂದಾಗ, ಆಲ್ರೆಡಿ ನಮ್ಮ ಚಾನಲಲ್ಲಿ ಪ್ರತಿ ಎಪಿಸೋಡ್ನ ನೋಡ್ತಾ ಬರ್ತಿರೋರಿಗೆ ಈಗ ಯಾರಿಗೆ thanks ಹೇಳಬೇಕು ಅಂತ ನಿಮ್ಗೆ ಆಲ್ರೆಡಿ ಗೊತ್ತಾಗಿರುತ್ತೆ. ಸೊ ಹೌದು, ನಾವಿವಾಗ ಯಾರಿಗೆ thanks ಹೇಳಬೇಕು ಅಂದರೆ ನಮ್ಮ ಮನಸ್ಸಿಗೆ thanks ಹೇಳಬೇಕು. ಸೊ that ಈ ಪುಸ್ತಕದ ಹೆಸರು ಮನಸೇ ಮನಸೇ ಥ್ಯಾಂಕ್ಯು ಅಂತ ಹಾಡು ಕೇಳಿದ್ದೀವಿ ಅಲ್ಲ, ಪುಸ್ತಕದ ಹೆಸರೇ ಮನಸೇ ಮನಸೇ ಥ್ಯಾಂಕ್ಯು. ಮನಸ್ಥಿತಿ ಬದಲಾದರೆ ಪರಿಸ್ಥಿತಿ ಬದಲಾಗುವುದು. ಬರ್ದಿರೋದು ಆಥರ್ ಹೆಸರು Geervani ಅಂತ ಹೇಳಿ ಇವರ ಹೆಸರು. ಇದು ಪುಸ್ತಕದ ಹೆಸರು ಮನಸೇ ಮನಸೇ ಥ್ಯಾಂಕ್ಯು. ಒಂದ್ಸಲ ಎಲ್ಲರೂ ಹೇಳ್ಬೋದಾ? ಮನಸೇ ಮನಸೇ ಥ್ಯಾಂಕ್ಯು. ಸೊ ಈ ಬುಕ್ಕನ್ನ ನಾನು ಯಾಕೆ ಸೆಲೆಕ್ಟ್ ಮಾಡಿದೆ ಅಂದರೆ, ನಾನು ತುಂಬ ಸಲ ನಿಮ್ಗೆ ಹೇಳಿದ್ದೀನಿ, ಬುಕ್ಕನ್ನು ನಾನು ಖಂಡಿತ ಸೆಲೆಕ್ಟ್ ಮಾಡ್ತಾ ಇಲ್ಲ, ಅದೇ ಸೆಲೆಕ್ಟ್ ಮಾಡ್ಕೊಳ್ತಾ ಇದೆ ಅನಿಸುತ್ತೆ ಅಂತ ನಾನು ಹೇಳಿದ್ದೀನಿ. ಅದೇ ಥರ ಏನೋ ಒಂದು ಎನರ್ಜಿ ನನಗೆ ಬುಕ್ಕನ್ನ ಸೆಲೆಕ್ಟ್ ಮಾಡೋಕ್ಕೆ ಸಪೋರ್ಟ್ ಮಾಡ್ತಾ ಇದೆ ಅಂತ ನನ್ನ ಒಳಗಡೆಯಿಂದ ಬರುವಂತಹ ಭಾವ ಅದು. ಹಾಗೆ ಓ ಮನಸ್ಸೇ ತುಸು ನಿಧಾನಿಸು ಅದನ್ನು ಓದಿದ್ದಾದ ಮೇಲೆ ನೆಕ್ಸ್ಟ್ ಯಾವ ಬುಕ್ ಓದೋಣ ಅಂತ ನಾನು ನೋಡಬೇಕಾದ್ರೆ ಇದು ನನಗೆ ಪದೇ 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 ಕರ್ದಂಗಾಯ್ತು. ಓಕೆ, ಆಗ ಹೋಗಿ ಈ ಪುಸ್ತಕನ ಓದೋಕ್ಕೆ ಶುರು ಮಾಡಿದೆ. ನಿಮ್ಗೆಲ್ರಿಗೂ ಗೊತ್ತಿದೆ, ಫಸ್ಟು ನಾನು ಓದೋದು ಇದರ ಹಿನ್ನುಡಿ ಓದ್ತೀನಿ, ಅದಾದಮೇಲೆ ಆ ಚಾಪ್ಟರ್ ಹೆಸರುಗಳನ್ನ ನೋಡ್ತೀನಿ, ಆಮೇಲೆ ಚಾಪ್ಟರ್ ಓದೋಕ್ಕೆ ಸ್ಟಾರ್ಟ್ ಮಾಡ್ತೀನಿ. ನನಗೆ ಹೇಗೆ ಅನ್ಸೋಕ್ಕೆ ಸ್ಟಾರ್ಟ್ ಆಯಿತು ಈ ಬುಕ್ ಅಂತ ಅಂದರೆ, ಲಿಟ್ರಲಿ ಇದನ್ನು ಬರೆದಿರೋದು ನಾನಾ ಅಥವಾ Geervani ಮ್ಯಾಮ ಅಂತ ಅನ್ಸೋಕ್ಕೆ ಸ್ಟಾರ್ಟ್ ಆಯಿತು. ಆ್ಯಂಡ್ ಯಾಕಂದರೆ ಪದ ಪದದಿಂದ ಹಿಡಿದು ನನ್ನ ಒಳಗಡೆ ಇರೋ ಎಷ್ಟೋ ಭಾವನೆಗಳು ಇದರಲ್ಲಿ ಬಂದ್ಬಿಟ್ಟಿದೆ. ಆಗ ನಾನು Geervani ಮ್ಯಾಮ್ಗೆ ಕಾಲ್ ಮಾಡಿದೆ, ಜಮೀಲ್ ಸರ್ ಅವರ ಕಡೆಯಿಂದ ನಂಬರ್ ತೊಗೊಂಡು ಇವ್ರ ಜೊತೆ ಕಾಲ್ ಮಾಡಿದಾಗ, ಆ್ಯಂಡ್ ಅಫ್ಕೋರ್ಸ್ ನಾನಿಲ್ಲಿ ನೋಡಿದೆ ಈ ಒಂದು ಅಂದರೆ ಈ ಆಥರ್ ಬಗ್ಗೆ ಒಂದು ವಿಚಾರ ನಾನು ನಿಮ್ಗೆ ಹೇಳ್ತೀನಿ. ನಾನು ಯಾವಾಗಲೂ ಹೇಳ್ತಾ ಇರ್ತೀನಿ, ಯಾರು ಬರೀ ಪದಗಳಲ್ಲಿ ಬರೆಯೋದಲ್ಲ, ಒಳ್ಳೊಳ್ಳೆ ಪದ ಬಳ್ಸಕ್ಕೆ ಬರುತ್ತೆ ಅಂತ ಪ್ರೊಫೆಷ್ನಲ್ ಆಗಿ ಒಳ್ಳೊಳ್ಳೆ ಪದಗಳನ್ನು ಬಳಸಿ ಬರೆಯೋದಲ್ಲ ಇಂಪಾರ್ಟೆಂಟು, ಆ ಪದಗಳಂತೆ ಅವರು ಜೀವಿಸೋದು ಇಂಪಾರ್ಟೆಂಟ್ ಅಂತ. ಆ ಥರದ ಆಥರ್ಸ್ಗಳನ್ನ ನೋಡಿದಾಗ ಏನೋ ಒಂದು ರೀತಿ ಖುಷಿ ಅನಿಸುತ್ತೆ, ಒಂದು ಎನರ್ಜಿ ಹೈ ಫ್ರೀಕ್ವೆನ್ಸಿ ಕನೆಕ್ಟ್ ಆಗಿದ್ದೀವಿ ಅನಿಸುತ್ತೆ. ಆ ಥರದ ಒಂದು ಆಥರ್ ಇವರು. ಯಾಕೆ ಇವ್ರ ಬಗ್ಗೆ ಇಷ್ಟು ಹೇಳ್ತಾ ಇದ್ದೀನಿ ಅಂದರೆ, ಅಫ್ಕೋರ್ಸ್ ಇವರು ನನ್ನ ಹಾಗೇನೆ ಇವತ್ತು ನಮ್ಮ ಜೊತೆಲಿ ಬರ್ತಾ ಇರೋ ಸುಮಾರು ಜನ ಪಾರ್ಟಿಸಿಪೆಂಟ್ಸ್ ಹಾಗೇನೆ ಇವರು ಕೂಡ ಲೈಫಲ್ಲಿ ಡಿಪ್ರೆಷನ್ಗೆ ಹೋಗಿ ಸಾಕಷ್ಟು ನೋವಲ್ಲಿ ಇದ್ದಾಗ ಇವರು ಒಂದು ತರಬೇತಿಗೆ ಹೋಗಿ, ಕಲಿಕೆ ತರಬೇತಿಗೆ ಹೋಗಿ, ಜೀವನದ ಶಿಕ್ಷಣದ ಬಗ್ಗೆ ಕಲ್ತ್ಕೋಬೇಕು ಅಂತ ಹೋಗಿ ಅಲ್ಲಿ ಅವರು ಲೈಫ್ ಬಗ್ಗೆ ತಿಳ್ಕೊಂಡು ಅಲ್ಲಿಂದ ಅವ್ರ ಜೀವನದಲ್ಲಿ ಅದನ್ನು ಇಂಪ್ಲಿಮೆಂಟ್ ಮಾಡಿಕೊಂಡು ಅಳವಡಿಸ್ಕೊಂಡು ಅದರಿಂದ ಅವ್ರ ಜೀವನದಲ್ಲಿ ಡಿಪ್ರೆಷನ್ನಿಂದ ಹೊರಗಡೆ ಬಂದು ಅವರು ಭಾವನೆಗಳನ್ನು ಸದೃಢವಾಗಿ ಹೇಗೆ ಇಟ್ಕೋಬೇಕು ಅನ್ನೋದನ್ನು ಕಲಿತು ಅದನ್ನು ಇಂಪ್ಲಿಮೆಂಟ್ ಮಾಡ್ತಾ ಅಳವಡಿಸ್ಕೊಳ್ತಾ ಅವ್ರ ಜೀವನನ ಒಂದು ಬ್ಯೂಟಿಫುಲ್ಲಾಗಿ ಡಿಸೈನ್ ಮಾಡಿಕೊಂಡು ಇವತ್ತು ಬಹಳ ಏನು ಹೇಳ್ತಾರೆ ಖುಷಿಯಾಗಿ ಆನಂದದಿಂದ ಅವರು ಅವರ ಜೀವನನ ಮಾಡ್ತಾ ಇದ್ದಾರೆ. ಸೊ ಇದು ನಾನು ಅವ್ರ ಬಗ್ಗೆ ಇಲ್ಲಿ ಓದಿದಾಗ ನಂಗೆ ಅನಿಸಿದ್ದು ಇದು. ಅದಕ್ಕೆ ನಾನು ಅವ್ರಿಗೆ ಕಾಲ್ ಮಾಡಿ ಹೇಳಿದೆ, ಇದು ನೀವು ಬರ್ದಿರೋದ ನಾನು ಬರ್ದಿರೋದ ಅನ್ನೋಷ್ಟು ನನಗೆ ಕನೆಕ್ಟ್ ಆಯಿತು. ಕಾರಣ ಏನಂತ ಅಂದರೆ, ನೀವು ಹೇಗೆ ಬರ್ದಿದ್ದೀರಾ, ನಾನು ಹೇಗಿದ್ದೆ, ನನಗೆ ಒಂದು ತರಬೇತಿ ಹೇಗೆ ಸಪೋರ್ಟ್ ಮಾಡ್ತು, ಅದರಿಂದ ನಾನು ಕಲಿಯೋಕೆ ಹೇಗೆ ಆಸಕ್ತಿ ಬಂತು, ಅದಾದಮೇಲೆ ನಾನು ಹೇಗೆ ಕಲಿಯೋಕ್ಕೆ ಸ್ಟಾರ್ಟ್ ಮಾಡಿದೆ, ಇವತ್ತು ಈ ಬುಕ್ಕಲ್ಲಿ ಏನಿದೆ ಅದೆಲ್ಲ ನಾನು ಫೇಸ್ ಮಾಡಿರುವಂಥದ್ದು, ಜೊತೆಗೆ ನಾನು ಅದರಿಂದ ಹೊರಗೆ ಬಂದಿರುವಂಥದ್ದು, ಆಮೇಲೆ ತುಂಬ ಜನನ ನೋಡಿರುವಂಥದ್ದು. ಮೇ ಬಿ ಈ ಪುಸ್ತಕ ತುಂಬ ಜನಕ್ಕೆ ನನ್ನ ಹಾಗೆ ಯಾರೋ ಡಿಪ್ರೆಷನಲ್ಲಿದ್ದು ಅದರಿಂದ ಮೇಲ್ ಬರಬೇಕು ಅಂತ ಕಾಯ್ತಾ ಇರೋರಿಗೆ ಈ ಬುಕ್ ಹೆಲ್ಪ್ ಆಗ್ಬೋದು ಅಂತ ಹೇಳಿ ಅವ್ರ ಜೊತೆ ಮಾತಾಡ್ತಾ ನನಗೆ ತುಂಬ ಕನೆಕ್ಟ್ ಆಯಿತು. ಸೊ ಈ ಪುಸ್ತಕ ಬರೀ ಓದೋದು ಮಾತ್ರ ಅಲ್ಲ, ಇದನ್ನು ಅನುಭವಿಸ್ಬೇಕು ಅನ್ನೋದು ನನಗೆ ಅರ್ಥ ಆಯಿತು ಈ ಬುಕ್ನ ಓದ್ತಾ ಓದ್ತಾ. ನನಗಂತೂ ಈಗರ್ಲಿ ವೆಯ್ಟ್ ಮಾಡ್ತಾ ಇದ್ದೆ ಈ ಬುಕ್ ಯಾವಾಗಿಂದ ಸ್ಟಾರ್ಟ್ ಮಾಡ್ತೀನಿ ಅಂತ ಹೇಳಿ. ಸೊ ಇವತ್ತು ಈ ಪುಸ್ತಕದ ಹಿನ್ನುಡಿಯನ್ನು ನಾನು ಓದ್ತಾ ಇದ್ದೀನಿ. ಈ ಹಿನ್ನುಡಿನ ಸರಿಯಾಗಿ ಕೇಳಿಸ್ಕೊಳ್ಳಿ. ನಾಳೆಯಿಂದ ಈ ಪುಸ್ತಕ ನಿಮ್ಗೇನು ಹೇಳ್ಕೊಡಕ್ಕೆ ಹೋಗ್ತಾ ಇದೆ, ನೀವೇನು ಕಲಿಯೋಕ್ಕೆ ಹೋಗ್ತಾ ಇದ್ದೀರಾ, ಇನ್ನಷ್ಟು ನಾವು ಜ್ಞಾನದಲ್ಲಿ ಅಪ್ಡೇಟ್ ಆಗ್ತಾ ಹೋಗ್ತೀವಿ ಅನ್ನೋದು ನಿಮಗೆ ಒಂದು ಬಿಲೀಫ್ ಬರಬೇಕು ಅಲ್ವಾ? ಎಸ್, ಈ ಬುಕ್ಕು ನನ್ನ ಲೈಫ್ನ ಚೇಂಜ್ ಮಾಡೋಕ್ಕೆ, ಟ್ರಾನ್ಸ್ಫಾರ್ಮ್ ಮಾಡೋಕ್ಕೆ ಹೊರಡ್ತಾ ಇದೆ ಅನ್ನೋ ನಂಬಿಕೆ ನಿಮಗೆ ಬರಬೇಕು. ಆ ನಂಬಿಕೆ ನಿಮ್ಮ ಬ್ರೈನಿಗೆ ಬಂದಾಗಲೇ ಬ್ರೈನ್ ಅದನ್ನು ಅಕ್ಸೆಪ್ಟ್ ಮಾಡಿ ಅದಕ್ಕೆ ತಕ್ಕಂತೆ ನಮ್ಮ ಲೈಫ್ನ ಡಿಸೈನ್ ಮಾಡುತ್ತೆ. ಅದಕ್ಕೆ ಈ ಹಿನ್ನುಡಿಯನ್ನು ಸರಿಯಾಗಿ ಕೇಳಿಸ್ಕೊಳ್ಳಿ. ಓಕೆ, Geervani ಮ್ಯಾಮ್ ಬರ್ದಿರೋದು ಈ ಬುಕ್ಕನ್ನ ಯಾಕೆ ಓದಬೇಕು, ಈ ಬುಕ್ಕಿನ ಸಾರಾಂಶ ಏನು ಹೇಳಕ್ಕೆ ಹೋಗ್ತಿದೆ ಅಂತ ಹೇಳಿದ್ದಾರೆ. ನಮ್ಮದೇ ಮನಸ್ಸು, ನಮ್ಮದೇ ಆಲೋಚನೆಗಳು, ಆದರೆ ಅವು ಕೊಡುವಷ್ಟು ಕಿರಿಕಿರಿ ತೊಂದರೆಗಳನ್ನು ಇನ್ಯಾರೂ ಕೊಡುವುದಿಲ್ಲ. ವಿನಾಕಾರಣ ದುಃಖ ದುಃಖ ಎನಿಸುವುದು, ಎಲ್ಲರ ನಡುವೆ ಇದ್ದರೂ ಒಂಟಿ ಎನಿಸುವುದು, ಇನ್ನೊಬ್ಬರ ಎದುರು ನಮ್ಮಷ್ಟಕ್ಕೆ ನಾವು ಕುಗ್ಗುವುದು, ನಾವು ಅಸಹಾಯಕರು ಎನಿಸುವುದು, ಸಣ್ಣ ಪುಟ್ಟದ್ದಕ್ಕೂ ವಿಪರೀತ ಭಯವಾಗುವುದು, ಆತ್ಮವಿಶ್ವಾಸವೇ ಇಲ್ಲದೆ ನಮ್ಮನ್ನೇ ನಾವು ಕೆಳಕ್ಕೆ ಹಾಕಿಕೊಳ್ಳುವುದು. ಇದೆಲ್ಲ ಆಗುತ್ತಿದ್ದರೆ ನೀವು ಈ ಪುಸ್ತಕ ಓದಲೇಬೇಕು.
ಪ್ರಪಂಚದಲ್ಲಿ ದೊಡ್ಡ ದೊಡ್ಡ ಸಮಸ್ಯೆಗಳಿವೆ, ಅದಕ್ಕೆ ಕಾರಣಗಳು ಹಲವಿವೆ, ಅದನ್ನು ಬಗೆಹರಿಸಲು ಹಲವಾರು ಮಂದಿ ಇದ್ದಾರೆ. ಆದರೆ ನಮ್ಮ ಪುಟ್ಟ ಮನಸ್ಸಿನ ಪುಟ್ಟ ಪುಟ್ಟ ಸಮಸ್ಯೆಗಳನ್ನು ಬಗೆಹರಿಸಲು ನಮ್ಮನ್ನು ಬಿಟ್ಟರೆ ಇನ್ಯಾರೂ ಇಲ್ಲ. ಎಷ್ಟು ಚೆನ್ನಾಗಿದೆ ನೋಡಿ. ನನಗ್ಯಾಕೆ ಹೀಗಾಗುತ್ತಿದೆ, ನನಗೊಂದೇ ಹೀಗ, ನಾನೇ ಯಾಕೆ ಹೀಗೆ, ಇದಕ್ಯಾರು ಕಾರಣ, ನಾನೆಷ್ಟು ಕಾರಣ ಎನ್ನುವ ನೂರಾರು ಪ್ರಶ್ನೆಗಳು ನಿಮ್ಮನ್ನು ಕಾಡುತ್ತಿದ್ದರೆ ಈ ಪುಸ್ತಕ ನೀವು ಓದಲೇಬೇಕು. ಈ ಸೆಂಟೆನ್ಸಲ್ಲೇ ನಿಮಗೆ ಗೊತ್ತಾಗ್ತಾ ಇದೆ ಅನ್ಸುತ್ತೆ ನಮ್ಮ ವರ್ಕ್ಶಾಪ್ ಆ್ಯಂಡ್ ಇವರು ಹೇಳ್ತಾ ಇರೋ ಪದಗಳು ಅಂತ. Because ನಮ್ಮ ವರ್ಕ್ಶಾಪ್ ಹೆಸರುಗಳೇ ಇದೆ, ನಾನು ಯಾಕೆ ಹೀಗೆ ಅಂತ ನಮ್ಮ ವರ್ಕ್ಶಾಪು. ಸೊ ಅದನ್ನೇ ಹೇಳ್ತಾ ಇದ್ದಾರೆ, ನಾವು ಹೇಗೆ, ನನಗ್ಯಾಕೆ ಹಿಂಗೆ ಇಂದ, ನಾನು ಯಾಕೆ ಹೀಗೆ ಅಂತ, ನಾನು ಯಾಕೆ ಹೀಗೆ ಇಂದ, ನನಗೆ ಮಾತ್ರ ಹೀಗೆ ಅಂತ, ಈ ಥರ ಬರೀ ಇದರಲ್ಲೇ ಸುತ್ತಾ ಇರ್ತೀವಿ ಅನ್ನೋದೇ ನಮ್ಮ 2 days webinar ಏನು ಮಾಡ್ತೀವಿ ನಾವು ಅದರ ಹೆಸರುಗಳು. ಸೊ ಅದಕ್ಕೆ ನಾನು ಹೇಳಿದ್ದು ಅದರ ಹೆಸರು ಕೂಡ ಇಲ್ಲಿ ಅವ್ರು ಹಾಕಿರೋದು ಕೂಡ ತುಂಬ ಕನೆಕ್ಟ್ ಇದೆ ಅಂತ ಹೇಳಿ. ಎಷ್ಟೋ ಸಲ ನಮ್ಮ ಬದುಕು ಹಳ್ಳ ಹಿಡಿಯಲು ನಮ್ಮ ವ್ಯಕ್ತಿತ್ವದ ದೋಷಗಳೇ ಕಾರಣ. ಎಷ್ಟೋ ಸಲ ನಮ್ಮ ಲೈಫಲ್ಲಿ ನಾವು ಬೀಳೋದಕ್ಕೆ ಕಾರಣ ಬೇರೆ ಯಾರೂ ಆಗಿರಲ್ಲ, ನಮ್ಮ ದೋಷಗಳೇ ಕಾರಣ ಆಗಿರುತ್ತೆ. ನಮ್ಮೊಳಗಿನ ಪ್ರೋಗ್ರಾಮಿಂಗ್ ಕಾರಣ, ಪ್ರೋಗ್ರಾಮಿಂಗ್ ಗೊತ್ತಿದೆ ಅಲ್ಲ, ಸಾಫ್ಟ್ವೇರ್. ನಮ್ಮ ನಂಬಿಕೆಗಳು ಕಾರಣ. ಅವುಗಳಲ್ಲಿ ಕೆಲವನ್ನು ರೀಪ್ರೋಗ್ರಾಮಿಂಗ್ ಮಾಡಿಕೊಳ್ಳಬೇಕು, ಇನ್ನು ಕೆಲವು ಡಿಲೀಟ್ ಮಾಡಬೇಕು. ಈಗ ಗೊತ್ತಾಯ್ತಾ? ನಮ್ಮ 2 days ವೆಬಿನಾರ್ನ ಇವರು 4-5 ಲೈನಲ್ಲಿ ಹೇಳಿದ್ದಾರೆ. ಓಕೆ, ಸೊ ಅದಕ್ಕೆ ಹೇಳಿದ್ದು ನಾನು, ಈ ಬುಕ್ಕು ಬರೀ ಪುಸ್ತಕ ಆಗಿಲ್ಲ, ನಿಜವಾಗ್ಲೂ ನಾವು ಅನುಭವಿಸ್ಲೇಬೇಕಾಗಿರುವಂತಹ ವಿಷಯಗಳು ಈ ಪುಸ್ತಕದಲ್ಲಿ ಇದೆ ಅಂತ. ಅದೆಷ್ಟೋ ಸಲ ನಾನೇ ಸರಿ ಇಲ್ಲ, ನನ್ನ ಪೂರ್ತಿಯಾಗಿ ಅಳಿಸಿ ಹೊಸ ಮನುಷ್ಯನನ್ನು ಮಾಡಿಕೊಂಡು ಬಿಡಬೇಕು ಅನಿಸುತ್ತದೆ. ನಾಳೆ ಬೆಳಗ್ಗೆಯಿಂದ ಹೊಸ ನಾನು ಆಗಿ ಬಿಡಬೇಕು ಅನಿಸುತ್ತದೆ. ಮತ್ತೆ ಹೊಸದಾಗಿ ಬದುಕುವ ಅವಕಾಶ ಸಿಕ್ಕಿದ್ದರೆ ಅನ್ನಿಸುತ್ತದೆ. ನಿಮಗೇನಾದರೂ ಅಂಥದ್ದೊಂದು ಬಯಕೆ ಇದ್ದಲ್ಲಿ ನೀವು ಈ ಪುಸ್ತಕ ಓದಲೇಬೇಕು. ನಮ್ಮ ಜೀವನ ಗ್ರಹಗತಿ ಬದಲಾಗುವುದರಿಂದ ಬದಲಾಗುವುದಿಲ್ಲ. ನಮ್ಮ ಜೀವನ ಗ್ರಹಗತಿ ಬದಲಾಗುವುದರಿಂದ ಬದಲಾಗುವುದಿಲ್ಲ. ಯಾವುದೋ ಪೂಜೆ ಮಾಡಿಸುವುದರಿಂದ ಬದಲಾಗುವುದಿಲ್ಲ. ಟೈಮ್ ಬರುತ್ತೆ ಎಂದು ಕಾಯುವುದರಿಂದ ಬದಲಾಗುವುದಿಲ್ಲ. ಅಥವಾ ಕಾಲ ಕಳೆದಂತೆಯೂ ಬದಲಾಗುವುದಿಲ್ಲ. ನಮ್ಮ ಬದುಕು ನಮ್ಮನ್ನು ನಾವು ಬದಲಾಯಿಸಿಕೊಳ್ಳುವುದರಿಂದ ಮಾತ್ರ ಬದಲಾಗುತ್ತದೆ. ಹೇಗೆ, ಎಷ್ಟು ಸಮಯ ಬೇಕು, ಏನೆಲ್ಲ ಮಾಡಬೇಕು, ಏನೆಲ್ಲ ತಿಳಿಯಬೇಕು, ಈ ಪುಸ್ತಕ ಓದಿ. ಈ ಪುಸ್ತಕ ನಿಮಗೆ ನೀವೇ ಕೊಟ್ಟಿಕೊಳ್ಳುವ ಗಿಫ್ಟ್. ಬದುಕಿನ ಹೊರೆ ಇಳಿದು ನಮ್ಮೆಲ್ಲರ ಮನ ಹಗುರಾಗಲಿ. ಈಗ ನಿಮಗೆ ಒಂದು ಭರವಸೆ ಬಂತಾ? ಎಸ್, ಈ ಬುಕ್ಕು ಡೆಫಿನೆಟ್ಲಿ ನನಗೇನೋ ಕಲಿಸ್ತಾ ಇದೆ, ನಾನು ಇದನ್ನು ಕಲೀಲೇಬೇಕಾಗಿದೆ, ಅಳವಡಿಸ್ಕೊಳ್ಳೇಬೇಕಾಗಿದೆ ಅಂತ. ಅದಕ್ಕೆ ನಾನು ಹೇಳಿದ್ದು ತುಂಬ ಕನೆಕ್ಟ್ ಇದೆ ಅಂತ ಹೇಳಿ. And of course ಆಥರ್ ಬಗ್ಗೆ ನಾನು ಲೈಟಾಗಿ ಹೇಳ್ತೀನಿ, because ಇದು ಮೊದಲನೇ ಬುಕ್ ನಾವು ಅವ್ರದ್ದು ಓದ್ತಾ ಇರೋದು. ನಮಗೆ ಆಲ್ರೆಡಿ ನಾವು ಓದಿರುವಂಥ ಸುಮಾರು ಆಥರ್ಗಳ ಪರಿಚಯ ಆಗಿದೆ, ಬಟ್ ಈ ಆಥರು ಅಂದರೆ ಇವ್ರನ್ನ ನಾವು ಫಸ್ಟ್ ಟೈಮ್ ನೋಡ್ತಾ ಇರೋದ್ರಿಂದ, ನಾವು ಇವ್ರ ಬಗ್ಗೆ ಫಸ್ಟ್ ಟೈಮ್ ನಿಮಗೆ ಪರಿಚಯ ಮಾಡಿಸ್ತಾ ಇರೋದ್ರಿಂದ ಆಥರ್ ಬಗ್ಗೆ ನಾನು ನಿಮಗೆ ಸ್ವಲ್ಪ ಹೇಳ್ತೀನಿ. ಇವರು ಇವಾಗಲೇ ಎಂಟ್ರಿ ಆಗಿರೋದಾ ಏನು, ಇವರು ಹುಟ್ಟೂರು ಯಾವುದು ಅಂತ. ಅಫ್ಕೋರ್ಸ್ ಇವರು ಹುಟ್ಟೂರು ಶಿರಸಿ, ಬೆಂಗಳೂರಲ್ಲಿ ವಾಸ ಮಾಡ್ತಾ ಇದ್ದಾರೆ. ಸೊ ಜರ್ನಲಿಸಮ್ ಇವರು ಓದಿರೋದು. ಈವರೆಗೂ ಕೂಡ ಇವ್ರು ಬರೆದಿರುವಂಥ ಕೃತಿಗಳು ಅಂದರೆ ಚಂದಾಮಾಮನ ಭೂಮಿ ಟೂರ್ ಮಕ್ಕಳ ಕಥೆನ ಬರೆದಿದ್ದಾರೆ, ಆಂಕೋರ್ ವಾಟ್ ಪ್ರವಾಸ ಕಥನ ಬರೆದಿದ್ದಾರೆ, ಉಟ್ಟ ಬಟ್ಟೆಯಲ್ಲಿ ಹೊರಟು ಬಂದವರು ಮತ್ತು ಸವ್ಯಸಾಚಿ ಈ ಥರ ಕೃತಿಗಳನ್ನು ಇವರು ಬರೆದಿದ್ದಾರೆ. ಮನರಂಜನೆ ಕ್ಷೇತ್ರವಾದ ಕಲರ್ಸ್ ಹಾಗೂ ಜೀ ಕನ್ನಡ ವಾಹಿನಿಯಲ್ಲಿ ಚಿತ್ರಕಥೆ ಹಾಗೂ ಸಂಭಾಷಣಾಕಾರ್ತಿಯಾಗಿ ಕೆಲಸ ಮಾಡಿದ್ದಾರೆ. 7 ಧಾರಾವಾಹಿಗಳಲ್ಲಿ ಹಾಗೂ 2 ರಿಯಾಲಿಟಿ ಶೋಗೆ ಬರವಣಿಗೆಯನ್ನು ಬರೆದಿದ್ದಾರೆ. TV9ನಲ್ಲಿ ಪ್ರೊಡಕ್ಷನ್ ವಿಭಾಗದಲ್ಲಿ ಕೆಲಸ ಮಾಡಿದ್ದಾರೆ. ವಿಶ್ವವಾಣಿ ಪತ್ರಿಕೆಯಲ್ಲಿ ಪೊಲಿಟಿಕಲ್ ಪೇಜ್ ಇನ್ಚಾರ್ಜ್ ಆಗಿ ಕೆಲಸ ಮಾಡಿದ ಅನುಭವ ಇದೆ. ಹೊಸ ದಿಗಂತ ಹಾಗೂ ವಿಶ್ವವಾಣಿ ಪತ್ರಿಕೆಗಳಲ್ಲಿ ರಾಜಕೀಯ ಅಂಕಣಕಾರ್ತಿಯಾಗಿ ಬರವಣಿಗೆನ ಮಾಡಿದ್ದಾರೆ. ಸೊ ಇಷ್ಟು ಇವರ ಬ್ಯಾಕ್ಗ್ರೌಂಡ್. ಸೊ ನೋಡಿ, ಎಷ್ಟೆಲ್ಲ ಪಬ್ಲಿಕ್ ಸೆಕ್ಟ್ರಲ್ಲಿ ಫೀಲ್ಡಲ್ಲಿ ವರ್ಕ್ ಮಾಡ್ಕೊಂಡು ಇದ್ದವರು ಇವತ್ತು ಈ ಪುಸ್ತಕನ ನಮ್ಮ ಮುಂದೆ ತಂದಿದ್ದಾರೆ ಅಂದರೆ ಇದಕ್ಕೆ ಎಷ್ಟು ವ್ಯಾಲ್ಯೂ ಇರ್ಬೋದು, ಅವರ ವ್ಯಕ್ತಿತ್ವದಲ್ಲಿ ಎಷ್ಟು ವ್ಯಾಲ್ಯೂ ಇರ್ಬೋದು, ಅವರು ಅವ್ರ ಜೀವನದಲ್ಲಿ ಎಷ್ಟು ಮೌಲ್ಯಗಳನ್ನು ಅವರು ಅಳವಡಿಸ್ಕೊಂಡು ಬದುಕ್ತಾ ಇರ್ಬೋದು, ಇವೆಲ್ಲವೂ ನಮಗೆ ಕಾಣಿಸುತ್ತೆ. ಹಾಗೆ ಈ ಬುಕ್ಕು ನಾವೇನು ಹಿನ್ನುಡಿ ಓದಿದ್ವಿ ಅದ್ರ ಪ್ರಕಾರ ನಾವು ನೋಡೋದಾದರೆ ನಮ್ಮೆಲ್ರಿಗೂ ಇರೋ ಸಾಕಷ್ಟು ಪ್ರಶ್ನೆಗಳಿಗೆ ಉತ್ತರ ಕೊಡುತ್ತೆ. ಯಾರೆಲ್ಲ ಜೀವನದಲ್ಲಿ ಬದಲಾಗಲೇಬೇಕು ಅಂತ ನಿರ್ಧಾರ ಮಾಡಿದ್ದೀರಾ, ನೀವೆಲ್ಲರೂ ಓದಲೇಬೇಕಾಗಿರುವಂತಹ ಪುಸ್ತಕ ಮನಸ್ಸೇ ಮನಸ್ಸೇ. Thank you. And of course ಮನಸ್ಥಿತಿ ಬದಲಾದರೆ ಪರಿಸ್ಥಿತಿ ಬದಲಾಗುವುದು. ನಾಳೆಯಿಂದ ಈ ಬುಕ್ನ ನಾವು ಓದೋಣ. ತುಂಬ ತುಂಬ ಬ್ಯೂಟಿಫುಲ್ ಚಾಪ್ಟರ್ಸ್ ಇದೆ. ನಾನು ನಿಮಗೆ ಇದರಲ್ಲಿ ಆ್ಯಸ್ ಯೂಶುವಲ್ ಲಾಸ್ಟ್ ಮಂತ್ ಹೇಗೆ ನಾನು ಬುಕ್ಕಲ್ಲಿ ಸೆಲೆಕ್ಟ್ ಮಾಡಿಕೊಂಡೆ ಅದೇ ಥರ ಚಾಪ್ಟರ್ನ ಸೆಲೆಕ್ಟ್ ಮಾಡಿ ಅದರಲ್ಲಿ ನಾನು ಕಾನ್ಸೆಪ್ಟ್ಗಳನ್ನು ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತೀನಿ. ನಮ್ಮ ಲೈಫ್ಗೆ ಹೇಗೆ ನಾವು ಇಂಪ್ಲಿಮೆಂಟ್ ಮಾಡ್ಕೋಬೋದು ಅಂತ ನಾನು ನೀವು ಇಬ್ಬರು ಕಲಿತಾ, ಇಬ್ಬರು ಇನ್ನಷ್ಟು ಅಳವಡಿಸ್ಕೊಳ್ತಾ, ಇಬ್ಬರು ಪರಿವರ್ತನೆ ಆಗೋಣ. ಸೊ ಬದಲಾವಣೆ ನಿರಂತರವಾಗಿ ಮಾಡೋದ್ರಿಂದ, ಬದಲಾವಣೆ ನಿರಂತರವಾಗಿ ಆಗಬೇಕು ಅಂತ ನಾವು ಪ್ರಯತ್ನಗಳನ್ನ ಮಾಡೋದ್ರಿಂದ ಪರಿವರ್ತನೆ ಆಗ್ತೀವಿ. ಸೊ ಟ್ರಾನ್ಸ್ಫಾರ್ಮೇಷನ್ ಜರ್ನಿನ ನಾವೆಲ್ಲರೂ ಸ್ಟಾರ್ಟ್ ಮಾಡೋಣ. ಇನ್ನೇನು ಸ್ವಲ್ಪ ದಿನಗಳಿದೆ, ಸ್ವಲ್ಪ ತಿಂಗಳಿದೆ, ಇನ್ನು ಅಮ್ಮಮ್ಮ ಅಂದರೆ ಇನ್ನು 2 ಮಂತ್ಸ್ ಇದೆ, ಈ ತಿಂಗಳು ಸೇರಿ ಹೊಸ ವರ್ಷ ಬಂದೇ ಬಿಡ್ತು 2026. ಓಕೆ, ಸೊ ಕ್ಯಾಲೆಂಡ್ರನ್ನ ಬದಲಾಯಿಸೋ ಜಾಗದಲ್ಲಿ ಪ್ರತಿ ವರ್ಷ ಕ್ಯಾಲೆಂಡ್ರ್ ಬದಲಾಯಿಸೋದು ಕಾಮನ್ ಆಗಿರುತ್ತೆ. ಬಟ್ ಈ ಸಲ ನಾವು ಬದಲಾಗೋಣ. ಕ್ಯಾಲೆಂಡ್ರು ಬದಲಾವಣೆ ಮಾಡೋದ್ರ ಜೊತೆಗೆ ನಮ್ಮ ನಿರ್ಧಾರಗಳನ್ನು ನಾವು ಬದಲಾಯಿಸ್ಕೊಳ್ಳೋಣ ನಮ್ಮ ಬೆಳವಣಿಗೆಗೋಸ್ಕರ. ಹಾಗಾಗಿ ಯಾರಿಗೆಲ್ಲ ಈ ವರ್ಷದಿಂದ ಆದರೂ ನಾನು ಟ್ರಾನ್ಸ್ಫಾರ್ಮ್ ಆಗಲೇಬೇಕು ಅಂತ ಡಿಸೈಡ್ ಮಾಡಿದ್ದೀರಾ, ಟ್ರಾನ್ಸ್ಫಾರ್ಮೇಷನ್ ಜರ್ನಿಲಿದ್ದೀರಾ, ಅವರೆಲ್ಲರೂ ಕೂಡ ಓದಲೇಬೇಕಾಗಿರುವಂಥದ್ದು. ಹಾಗೆ ನಿಮಗೆ ನೀವು ಕೊಟ್ಕೊಳ್ಳೋ ಗಿಫ್ಟು, ನೀವು ಬೇರೆಯವ್ರಿಗೆ ಕೊಡೋ ಗಿಫ್ಟು, ಇದೆಲ್ಲದಕ್ಕಿಂತ ಹೆಚ್ಚಾಗಿ ನಿಮ್ಮ ಮನೆಯ ಲೈಬ್ರರಿಗೆ ಈ ಪುಸ್ತಕ ಬರಲಿ. ಆ್ಯಂಡ್ ಡೆಫಿನೆಟ್ಲಿ ಹೇಳ್ತೀನಿ, ಡೈಲಿ ಒಂದೊಂದು ಚಾಪ್ಟರ್ಗಳನ್ನು ಅಥವಾ ಸ್ವಲ್ಪ ಸ್ವಲ್ಪ ಓದೋದ್ರಿಂದ ಕೂಡ ಸಾಕಷ್ಟು ಬದಲಾವಣೆ ನಮ್ಮ ಲೈಫಲ್ಲಿ ನಮಗೆ ಗೊತ್ತಿಲ್ಲದೆ ಆಗುತ್ತೆ. ಯಾಕಂದರೆ ಜ್ಞಾನನೇ ಹಾಗೆ ನಮ್ಮೊಳಗಡೆ ಹೋದಾಗ ನಮಗೆ ಗೊತ್ತಿಲ್ಲದೆ ನಮ್ಮ ಬಿಹೇವಿಯರ್, ಆ್ಯಕ್ಷನ್ಸಲ್ಲಿ ಬದಲಾವಣೆ ತರುತ್ತೆ. ಹಾಗಾಗಿ ನಾಳೆಯಿಂದ ಈ ಪುಸ್ತಕನ ಓದೋಣ. ಸೊ ನಾನು ಕಾಯ್ತಾ ಇದ್ದೀನಿ, ನೀವು ಕಾಯ್ತಾ ಇದ್ದೀರಾ ಅಂತ ಅಂದ್ಕೊಳ್ತಾ ನಾಳೆಯಿಂದ ಮನಸ್ಸೇ ಮನಸ್ಸೇ ಥ್ಯಾಂಕ್ಯು ಪುಸ್ತಕನ ಓದೋಕ್ಕೆ ನಾನು ರೆಡಿ ಇದ್ದೀನಿ. ನೋಡೋಕೆ, ಕೇಳೋಕೆ, ಅಳವಡಿಸ್ಕೊಳ್ಳೋಕೆ ನೀವು ರೆಡಿ ಇದ್ದೀರಾ ಅಂದರೆ ಕಮೆಂಟ್ ಮಾಡಿ. So thank you.